ಎಲ್ರಿಗೂ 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 ನಮಸ್ಕಾರ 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 ಮೂರು ಸರಿ ಅದನ್ನು ನೆನಪಿಸ್ಕೊಂಡು ನನಗೆ ಗಣಪ ಫಸ್ಟ್ ಇದು ಕತೆ ಹೇಳಿದ್ದು ಕೃಷ್ಣ ಪ್ರಣಯ ಸಖಿ ಅಂತ ಏ ಚೆನ್ನಾಗಿದೆ ಗಣಪ ಅಂತಂದು ಯಾರು ಡೈರೆಕ್ಟ್ರೂ ಶ್ರೀನಿವಾ ಶ್ರೀನಿವಾಸರಾಜು ನಾ ಇದಳಿ ನಿನ್ನಿಕ್ಕು ಅವ್ರೇನು ಮಾಡ್ತಾರೆ ಅವ್ರಿಲ್ಲಿ ಏನು ಲಾರಿಗಡ್ಲೆ ಬ್ಲಡ್ ಬೇಕು ಇದೇನು ಗಣಪ ಏನು ಮಾಡ್ತಾರೆ ಅಂತ ಅಂದ್ರೆ ಬಟ್ ಅವ್ರ ಸಂಪೂರ್ಣ ಲಾಜಿಕ್ಕು ಮತ್ತು ನ ಮಿಕ್ಸ್ ಮಾಡಿ ಮಾಡಿರುವಂಥ ಶ್ರೀ ಸಿನಿಮಾ ಶ್ರೀನಿವಾಸರಾಜರು ಸರ್ ಭಾಳ ಎಲ್ಲದಕ್ಕಿಂತ ನಮಗೆ ಕತೆ ಜೊತೆ ಯಾಕಂದರೆ ನಾವೆಲ್ಲರೂ ನಿಮ್ಮ ಜೊತೆ ಗಣಪಾಗ್ಬೋದು ನಾವು ಸಾಧು ಮಾಡಿದ್ದಾರೆ ಅವ್ರಿಗೆ ನಿಮಗೆ ಕತೆ ಅದು ದಂಡುಪಾಳ್ಯ ಹೌದು ಸಾಧು ಸರ್ ಮಾಡಿದ್ದಾರೆ ನಾವೆಲ್ಲ ಮಾಡಿರಲಿಲ್ಲ ಈ ಆಗ ಹೌದಾ ಮತ್ತೆ ಇಲ್ವ ಸರ್ ಮಾಡಿಲ್ವಾ ಜಿಡ್ ಜಿಡ್ಡು ನೋಡಿದಾರೆ ಬ್ಲೆಡ್ ನೋಡಿಲ್ಲ ಹಂಗಾಗಿ ಕತೆ ನಾನು ನಮಗೆ ನಿಜವಾಗ್ಲೂ ಆಮೇಲೆ ಅವ್ರದ್ದು ಅವ್ರ ವರ್ಕಿಂಗ್ ಸ್ಟೈಲ್ ನಮಗೆ ತುಂಬ ಇಷ್ಟ ಆಯಿತು ಮಳೆ ಬಂದು ಶೂಟಿಂಗ್ ಆಗದೆ ಇದ್ರು ಒಂದು ಸರಿ ನಂದಿ ಬೆಟ್ಟಕ್ಕೆ ಹೋದ್ವಿ ನಿಜವಾಗ್ಲೂ ಆ ನಂದಿ ಬೆಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರಂಗ ಕಲಾವಿದ್ರಿಗೆ ಸಾಲಿಲ್ಲ ಆ ಕಲ್ಯಾಣಿ ಎತ್ ನೋಡಿದ್ರು ಕಲಾವಿದರು ಸುತ್ತ ಇದೆಲ್ಲಿ ಹುಡುಕ್ ನೀವು ಹಿಂಗೆ ಬಂದಿರಿ ಸರ್ ತಂದ್ವಿ ಇಲ್ಲ ಇಲ್ಲಿ ನಮಗೆ ತೊಂದರೆ ಕೊಡಬಾರ್ದು ಅಂತ ಬಂದರೆ ಅವತ್ತು ನಮಗೆ ಮಳೆ ಬಂದು ಏನೇನೋ ಆಯಿತು ವರ್ಕ್ ಆಗಲಿ ಶೂಟಿಂಗ್ ಆಗಲಿಲ್ಲ ಅವ್ರು ಟೆನ್ಷನ್ನೇ ಇಲ್ಲ ಅವ್ರಿಗೆ ನಾ ಏನು ಮಾಡಣ ಬಿಡಿ ಸರ್ ನಾಡಿದ್ದು ಸಾದು ಬರಲ್ವಾ ಪರವಾಗಿಲ್ಲ ಸರ್ ಹಿಂಗಿದ್ರು ನಮಗಿದೇನಿದು ಇವ್ರ ಕತೆ ಕಥೆ ಗಣಪತೂ ಗಣಪ ಆಹ ನನಗಿದ್ದು ಈ ಥರ ಹೇಳ್ಬೇಕಪ್ಪ ನಾನು ಯಾವ ಲೆವೆಲಿಗೆ ಬೇಕಾ ಎಷ್ಟು ಡೆಪ್ತಿಗೆ ಬೇಕಾದ್ರೆ ಹೋಗ್ತೀನಿ ಅಂತ ಯಾ ನಾ ಆರ್ಟಿಸ್ಟ್ ಗೊತ್ತಾಗ ಟೆನ್ಷನ್ ಕೊಡ್ತಿರ್ಲಿಲ್ಲ ಪ್ರೊಡಕ್ಷನ್ ಅವ್ರಿಗೂ ಕೊಡ್ತಿರ್ಲಿಲ್ಲ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನಾನು ನಂದು ಮತ್ತು ನಂದು ರೋಲ್ ಇದರಲ್ಲಿ ಜಾಸ್ತಿ ನಾನು ಕನೆಕ್ಟ್ ಆಗಿದ್ದು ಸಾಧು ಜೊತೆಗೆ ಮತ್ತು ಗಣಪನ ಜೊತೆ ಸಿಕ್ಕಾಪಡಿಸೋಯಿತು ಎಂದ ಎಂಥ ಪರಂದುಂಡು ಎಂಥ ಪಾಳದಂದು ಮಾಳವಿಗೆಂದುಂಡು ಎಂಥ ಪೂರಲ್ಲೋ ಅವರದುಂಡು ಉಂಡು ಅವರದು ನಮ್ಮದುಂಡು ಸೀನೆಲ್ಲ ಅವರುಂಡು ಬಂಡುಂಡು ಅವರುಂಡು ಸೀನ್ ಜಾಸ್ತಿ ಉಂಡು ಅವ್ರಂಡು ಅಲ್ಲ ಚಂದ ಮಾಡುಂಡು ಅವರುಂಡು ಒಳ್ಳೆ ನಟಿ ಉಂಡು ಚೆನ್ನಾಗಿ ಮಾಡಿದ್ರು ನಿಜವಲ್ಲೂ ಗುಡ್ ಆಮೇಲೆ ನಮ್ಮ ಶೆಟ್ರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ನಮಗೆಲ್ಲ ಹೇಳ್ಕೊಟ್ರು ಎಂಜಿನ ಅದಾನ ಇವಾಗ ಹೆಂಚೇಡ ಎಲ್ಲ ಜನ ಮಾಡಣ ಆನ ಮಾಡ ಹಾಂ ಅಣ್ಣ ಹಾಗಾಗಿ ಮತ್ತು ನಮ್ಮ ನಿರ್ಮಾಪಕರು ಪ್ರಶಾಂತ್ ಅವರು ಇದು ಅವ್ರ ಮೊದಲು ಸಿನಿಮಾ ಕಾಣುತ್ತೆ ಎರಡನೇದ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಒಂದು ಒಂದು ರೀತಿ ಅದೇ ಹೇಳಿದ್ವಲ್ಲ ಇಡೀ ಕನ್ನಡ ಕಲಾವಿದರು ಎಲ್ಲರೂ ಅಂತ ಮತ್ತೊಂದು ಸರಿ ನೋಡಂಗಾಯ್ತು ಅವರೆಲ್ಲರನ್ನೂ ಹಾಕ್ಕೊಂಡು ಮಾಡಿದ್ದು ನಮಗೆಲ್ಲರನ್ನೂ ಒಂಥರ ಹಳೆ ಥರದ ಸಿನಿಮಾನೂ ಅಷ್ಟೇ ಆ ಥರದ ಸಿನಿಮಾನು ಸಿನಿಮಾ ಆಗೋಯಿತು ಮತ್ತು ಹೊಸ ಥರದಲ್ಲಿ ಒಂದು ಕಂಟೆಂಟ್ ಸಿನಿಮಾ ಥರದ್ದು ಲಾಜಿಕ್ಕೂ ಹೌದು ಮ್ಯಾಜಿಕ್ ಹೌದು ಇವೆಲ್ಲ ಮಿಕ್ಸ್ ಮಾಡಿ ಮಾಡಿದಂಥ ಸಿನಿಮಾ ಶ್ರೀನಿವಾಸರಾಜ್ ರಾಜವರು ಸರ್ ನಮಗೂ ಸೇರಿಸ್ಕೊಂಡು ಮತ್ತು ಗಣಪತಿ ಗಾಲಿ ಸಾಕಷ್ಟು ಒಂದು ಕಾಲಕ್ಕೆ ನಮಗೆ ಈ ಫ್ಯಾಮಿಲಿ ಆಡಿಯನ್ಸ್ಗಳು ಕಂಪ್ಲೀಟ್ ನಿಂತಾಗಿ ನಿಂತೋಗಿ ರಿಮೋಕ್ ರಿಮ್ಯಾಕ್ ರಿಮೇಕ್ ರಿಮೇಕ್ ಮಾಡ್ತಂಥ ಕಾಲದಲ್ಲಿ ಆವಾಗ ಮತ್ತೆ ಮಕ್ಕಳು ಮದಕರು ಮುದುಕರು ಎಲ್ಲನೂ ಸೇರಿಸಿ ಕರ್ಕೊಂಬಂದು ಮಾಡಿದಂಥ ಸಿನ್ಮಾ ಮುಂಗಾರು ಮಳೆ ಅವಾಗೆಲ್ಲ ಮತ್ತು ಫ್ಯಾಮಿಲಿ ಜನ ಬರಕ್ಕೆ ಶುರು ಮಾಡಿದ್ರು ಇದು ನಿಜವಾಗ್ಲೂ ಹಂಗೆ ನಗಿಸುವಂಥ ಸಿನ್ಮಾ ಇದು ಆ ಥರದೊಂದು ಸಿನ್ಮಾ ಮತ್ತೆ ನಮ್ಮ ಗಣಪ ಅವ್ರ ಜೊತೆ ಇಡೀ ತಂಡವಾಗಿ ನಾವೆಲ್ಲ ಮಾಡಿದ್ದೀವಿ ಇದಕ್ಕೆ ನಿಮ್ಮೆಲ್ಲರ ಹರಕೆ ಆರೈ ಪ್ರೋತ್ಸಾಹ ಸಹಾನುಭೂತಿ ಮತ್ತು ಈಗೇನೋ ಒಂದು ರೋಗ ಇದೆಯಲ್ಲ ನಮಗೆ ಬತ್ತಾಯಿಲ್ಲ ಬತ್ತಾಯಿಲ್ಲ ಅಂತ ಅದು ಸಂಪೂರ್ಣ ಹೋಗ್ಬಿಟ್ಟು ಒಂದು ಒಳ್ಳೆ ಮಂತ್ರ ಮಂತ್ರಸ್ಕೊ ಬಂದಿದ್ದೀವಿ ಕಾಲಕ್ಕೆಲ್ಲ ಹೋಗ್ಬಿಟ್ಟು ಮತ್ತೆ ಜನ ಬರಲಿ ನಿಮ್ಮ ಜೊತೆ ನಿಮ್ಮನ್ನು ಅದಕ್ಕೆ ಅದಕ್ಕೆ ಅದು ಮತ್ತೆ ಜನ್ ಜನರೆಲ್ಲ ಬಂದು ಇದನ್ನು ಇದನ್ನು ನೋಡ್ತಾರೆ ಅನ್ನೋ ಒಂದು ಭರವಸೆ ಇದೆ ಕೃಷ್ಣ ಪ್ರಯಾಣ ಪ್ರಾಯಾಸಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ನಮಗಿರಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಒಳ್ಳೆಯದಾಗಲಿ ಸರ್ ಒಳ್ಳೆಯದಾಗಲಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಈ ಒಂದು ಇಷ್ಟು ದೊಡ್ಡ ಕುಟುಂಬದ ಜೊತೆ ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಭಾಳ ಥ್ಯಾಂಕ್ ಯು ಗಣಪ ಸೊ ಆಲ್ ದ ಬೆಸ್ಟ್ ಗ್ಯಾರಂಟಿ ನ್ಯೂ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ